ಚಾಲಕನ ಮೇಲೆ ಕಳ್ಳನಿಂದ ಚಾಕುವಿನಿಂದ ಹಲ್ಲೆ ಆಗಿದೆ. ತುಮಕೂರು ರಿಂಗ್ ರಸ್ತೆಯಲ್ಲಿ ಆಗಿರುವಂಥ ಘಟನೆ ಇದು. ಹಣ, ಚೈನ್ ಅನ್ನ ಕಿತ್ಕೊಂಡು ಈತ ಖದೀಮ ಪರಾರಿ ಆಗಿರ್ತಾನೆ. ಈ ಮೊಮೆಂಟಲ್ಲಿ ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಚಾಲಕನ ಮೇಲೆ ಹಲ್ಲೆ ಮಾಡಿ ಈತ ಕಳ್ಳತನ ಮಾಡಿದ್ದಾನೆ. ಕಲ್ಕೆರೆ ಮೂಲದ ಡ್ರೈವರ್ ಗಿರೀಶ್ ಮೇಲೆ ಹಲ್ಲೆ ಆಗಿದೆ. ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಇದು. ಸ್ಥಳಕ್ಕೆ ಈಗ ಪೊಲೀಸರು ಭೇಟಿಯನ್ನು ಕೊಟ್ಟು ಸ್ಥಳ ಮಹಜರು ಮಾಡ್ತಿದ್ದಾರೆ. ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಇದು. ಆ ಚಾಲಕನ ಮೇಲೆ ಹಲ್ಲೆ ಮಾಡಿ ಈತ ಕಳ್ಳತನ ಮಾಡಿದ್ದಾನೆ. ಹಣ ಜೊತೆಗೆ ಚೈನ್ ಏನಿದೆಯಲ್ಲ ಅದನ್ನು ಕೂಡ ಕಿತ್ಕೊಂಡು ಹೋಗಿದ್ದಾನೆ. ಈ ಖದೀಮ ಕಳ್ಳ ಪರಾರಿ ಆಗಿದ್ದಾನೆ. ಆತನ ಹುಡುಕಾಟದಲ್ಲಿ ಈಗ ಪೊಲೀಸ್ನವರಿದ್ದಾರೆ. ನೋಡಿ, ಕಳ್ಳರು ಈ ರೀತಿಯಾಗಿ ಮನ ಬಂದಂತೆ ಹಲ್ಲೆ ಮಾಡಿ ಒಟ್ಟಿನಲ್ಲಿ ಕದಿಬೇಕು. ಆ ಚಾಲಕನಿಗೆ ಹಲ್ಲೆ ಮಾಡಿ ಆತ ಏನು ಬೇಕು, ಆತನಿಗೆ ಏನು ಬೇಕು ಅದನ್ನು ತೆಗೆದುಕೊಂಡು ಹೋಗಿದ್ದಾನೆ, ದುಡ್ಡು ಜೊತೆಗೆ ಚೈನು.
ಅಂತ ನಮ್ಮ ಹೆಸರು ಒಂದು ಅರಸೀಕೆರೆ ಹತ್ರ ಕೆಲಂಗೆರೆ. ಅದು ಟೊಮೊಟೊ ತಗೊಂಡ್ ಬರ್ತೀವಿ, ನೈಟ್ ಬೈಕಲ್ಲಿ ಬಂದ್ರೆ ನಿದ್ದೆ ಬಂತಂತ ಸೈಡಲ್ಲಿ ಮಲ್ಕೊಂಡು ಮಲ್ಕೊಂಡಿದ್ದೆ. ಅವಾಗ ಯಾರೋ ಮೂರು ಜನ ಬಂದ್ಬಿಟ್ಟು, ಒಬ್ರು ಬೈಕಲ್ಲಿ ನಿಂತಿದ್ರು, ಇಬ್ರು ಬಂದ್ಬಿಟ್ಟು ಗಲಾಟೆ ಮಾಡಿ ಚೈನು, ವಾಚು, ಉಂಗುರ ಎಲ್ಲ ಕಿತ್ಕೊಂಡು, ಖಡ್ಗ ಇತ್ತು ಒಂದು ಒಂದು ವಾಚು, ಒಂದು ಚೈನು, ಆಮೇಲೆ ಜೋಬಲ್ಲಿ ದುಡ್ಡು ಎಲ್ಲ ಕಿತ್ಕೊಂಡು ಹೋಗಿದ್ರು.
ಎಷ್ಟು ಜನ ಇದ್ರು?
ಅದು ಇಬ್ರು ಗಾಡಿ ಇದ್ ಮಾಡಿದ್ರು, ಆ ಕಡೆ ಈ ಕಡೆ ಬಂದು ಡೋರ್ ಇದ್ ಮಾಡ್ಕೊಂಡು ಇಬ್ರು ಬಂದ್ರು.
ಹಾ.
ಇನ್ನೊಬ್ಬ ಬೈಕಲ್ಲಿ ನಿಂತಿದ್ದಾನೆ ಇಟ್ಕೊಂಡು. ನಾವ್ ಇಬ್ರು ಅವ್ರು ಹೋದ್ರಲ್ಲ, ಅವಾಗ ನೋಡಿ ಅವ್ನ್ ಬೈಕ್ ಹತ್ಕೊಂಡು ಹೋದ್ರು.
ಹಾ.
ಗಲಾಟೆ ಮಾಡೋದಕ್ಕೆ ಚಾಕ ಚುಚ್ಚಿದ್ರು ಅಂತ ನಮ್ಮ ಹೆಸರು ಒಂದು ಅರಸೀಕೆರೆ ಹತ್ರ ಕೆಲಂಗೆರೆ. ಅದು ಟೊಮೊಟೊ ತಗೊಂಡ್ ಬರ್ತೀವಿ, ನೈಟ್ ಬೈಕಲ್ಲಿ ಬಂದ್ರೆ ನಿದ್ದೆ ಬಂತಂತ ಸೈಡಲ್ಲಿ ಮಲ್ಕೊಂಡು ಮಲ್ಕೊಂಡಿದ್ದೆ. ಅವಾಗ ಯಾರೋ ಮೂರು ಜನ ಬಂದ್ಬಿಟ್ಟು, ಒಬ್ರು ಬೈಕಲ್ಲಿ ನಿಂತಿದ್ರು, ಇಬ್ರು ಬಂದ್ಬಿಟ್ಟು ಗಲಾಟೆ ಮಾಡಿ ಚೈನು, ವಾಚು, ಉಂಗುರ ಎಲ್ಲ ಕಿತ್ಕೊಂಡು, ಖಡ್ಗ ಇತ್ತು ಒಂದು ಒಂದು ವಾಚು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.